Hi friends, Masth Kannada ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವು ವರಾಹಿ ಅಮ್ಮನವರನ್ನು ನೆನೆಸುತ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಇಂದಿನ ವಿಡಿಯೋದಲ್ಲಿ ನಾವು ನೋಡಬೇಕೆಂದಿರುವುದೇನೆಂದರೆ, ಅನೇಕ ಜನರು ಚಿನ್ನವನ್ನ ಪ್ರೀತಿಸುತ್ತಾರೆ. ಪ್ರತಿಯೊಬ್ಬರೂ ಚಿನ್ನ ಖರೀದಿಸಿ ಅದರಲ್ಲಿ ಹೂಡಿಕೆ ಮಾಡಲು ಬಯಸುತ್ತಾರೆ. ಈಗಿನ ಚಿನ್ನದ ದರದಲ್ಲಿ ಎಲ್ಲರೂ ಚಿನ್ನವನ್ನ ಖರೀದಿಸಲು ಹೆದರುತ್ತಾರೆ, ಏಕೆಂದರೆ ಅದರ ರೇಟ್ ಗಗನ ಮುಟ್ಟಿದೆ. ಆದರೆ ನಮ್ಮ ಅಸ್ತಿತ್ವದಲ್ಲಿರುವ ಚಿನ್ನವನ್ನ ನಾವು ರಕ್ಷಿಸಿಕೊಳ್ಳಬೇಕಾಗುತ್ತದೆ ಎಂಬ ಚಿಂತೆ ನಮಗಿದೆ. ಅಂದರೆ ನಮ್ಮಲ್ಲಿರುವ ಚಿನ್ನವನ್ನು ಅಡವು ಇಡಬೇಕಾಗುತ್ತದೆ ಮತ್ತು ಅದನ್ನು ಬಿಡುಗಡೆ ಮಾಡಲು ಸಾಧ್ಯವಾಗುವುದಿಲ್ಲ. ನಾವು ಚಿನ್ನವನ್ನು ಖರೀದಿಸಬೇಕೇ ಅಥವಾ ಧರಿಸಬೇಕೇ ಎಂಬ ಒಂದು ಗೊಂದಲದಲ್ಲಿ ನಾವು ಇರುತ್ತೇವೆ ಎಂಬುದೇ ನಮಗೆ ಒಂದು ದೊಡ್ಡ ಚಿಂತೆಯಾಗಿ ಪರಿಣಮಿಸುತ್ತಿದೆ. ಇದಕ್ಕೆ ಸಂಬಂಧಿಸಿದ ಮೂರು ಒಳ್ಳೆಯ ಸುದ್ದಿಗಳನ್ನು ನಾನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ನೀವು ದಿನಕ್ಕೆ ಒಮ್ಮೆಯಾದರೂ ಈ ಮಂತ್ರವನ್ನು ಧ್ಯಾನಿಸಿದಾಗ ನೀವು ಸುವರ್ಣ ಯೋಗವನ್ನ ಹೊಂದುತ್ತೀರಿ, ಅದನ್ನು ಅನುಭವಿಸುತ್ತೀರಿ. ಇದರರ್ಥ ನೀವು ಹೆಚ್ಚು ಹಣವನ್ನ ಖರೀದಿಸಿದರೆ ಅಥವಾ ಹೆಚ್ಚು ಹಣವನ್ನ ಗಳಿಸಿದರೆ ನೀವು ಚಿನ್ನವನ್ನ ಖರೀದಿಸಲು, ನೀವು ಅಡವಿಟ್ಟ ಚಿನ್ನವನ್ನ ಪುನಃ ಪಡೆದುಕೊಳ್ಳಲು ಅಥವಾ ಒಂದು ಹಂತದಲ್ಲಿ ಚಿನ್ನವನ್ನು ಧರಿಸಲು ಅವಕಾಶವನ್ನ ಹೊಂದುತ್ತೀರಿ. ಏನಿದು ಮ್ಯಾಜಿಕ್ ಸುದ್ದಿ? ಈ ವಿಡಿಯೋದಲ್ಲಿ ನೀವು ಹೆಚ್ಚು ಚಿನ್ನವನ್ನ ಖರೀದಿಸುವಂತೆ ಅಥವಾ ಸೇರಿಸುವಂತೆ ಮಾಡುವ ಒಂದು ಅದ್ಭುತ ಸುದ್ದಿಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ನೀವು ನಮ್ಮ ಚಾನೆಲ್ ಅನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋ ಇಷ್ಟ ಆಗ್ತಾ ಇದೆ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇದರಿಂದ ನಮಗೆ ಬೆಂಬಲ ವ್ಯಕ್ತವಾಗುತ್ತೆ, ನಮಗೆ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ಉಂಟಾಗುತ್ತೆ. ನಮ್ಮ ಚಾನೆಲ್ನಲ್ಲಿ ನಾವು ವಾರದ ಅನೇಕ ಮಂತ್ರಗಳು, ಪೂಜೆಗಳು ಮತ್ತು ಪ್ರತಿದಿನದ ಪರಿಹಾರಗಳು, ಸ್ವಿಚ್ ಪದಗಳು ಮತ್ತು ದೇವತಾ ಸಂಖ್ಯೆಯ ಅಭಿವೃದ್ಧಿಗಳನ್ನ ಮಾತನಾಡಿದ್ದೇವೆ. ಅದರ ಭಾಗವಾಗಿ ನಾವು ಈಗ ನಿಮಗೆ ಹೇಳಲಿರುವ ಮಂತ್ರ ಸುದ್ದಿಯು ಕೂಡ ನಮಗೆ ಬಹಳಷ್ಟು ಚಿನ್ನವನ್ನ ಸೇರಿಸುವ ಒಂದು ಯೋಗವನ್ನ ನಮಗೆ ಸೃಷ್ಟಿಸಿಕೊಡುತ್ತೆ. ಇದು ಸಂಪೂರ್ಣವಾಗಿ ಆಕರ್ಷಣೆಯ ನಿಯಮ, ಆದ್ದರಿಂದ ಯಾವುದೇ ನಿರ್ಬಂಧವಿಲ್ಲ. ಈ ವಿಧಾನವನ್ನು ಯಾರು ಬೇಕಾದರೂ ಅನುಸರಿಸಬಹುದು. ಅಂದರೆ ಮುಟ್ಟಿನ ಸಮಯದಲ್ಲಿ ಎಂದು ಹೇಳಬಹುದೇ ಎಂದು ಬಹಳ ಜನ ಕೇಳುತ್ತಾರೆ. ಮಾಂಸಾಹಾರ ತಿಂದ ನಂತರ ನಾವು ಅದನ್ನು ಮಾಡಬಹುದೇ ಅಂತ ಕೇಳುತ್ತಾರೆ.
ಇಲ್ಲಿ ಅಂತಹ ಸಮಯದಲ್ಲಿ ನಾವು ಅದನ್ನು ಹೇಳಬಹುದೇ? ಅಂತಹ ಯಾವುದೇ ಒಂದು ನಿಯಮಗಳಿಲ್ಲ ಇಲ್ಲಿ. ನಾವು ಈ ಮಂತ್ರ ಸುದ್ದಿಯನ್ನ, ಈ ಮಂತ್ರ ಸಿದ್ಧಿಯನ್ನ ಯಾವುದೇ ಸಮಯದಲ್ಲಿ ಹೇಳಬಹುದು. ಈ ಮಂತ್ರ ಶುದ್ಧಿಯನ್ನ ನೀವು ದಿನಕ್ಕೆ ಒಮ್ಮೆಯಾದರೂ ಹೇಳಿದ್ರೆ ಸಾಕು. ಇಲ್ಲ, ನಾವು ಅದನ್ನ ದಿನಕ್ಕೆ ಮೂರು ಬಾರಿ ಹೇಳುವುದು ಉತ್ತಮ. ಈಗ ಆ ಮಾಂತ್ರಿಕ ಸಂದೇಶವನ್ನ ಯಾವುದೇ ಸಮಯದಲ್ಲಿ ಯಾರು ಬೇಕಾದರೂ ಹೇಳಬಹುದು. ನೀವು ಎದ್ದ ನಂತರ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿದರೆ ತುಂಬಾನೇ ಒಳ್ಳೆಯದು. ಯಾಕೆಂದರೆ ಆ ಬ್ರಾಹ್ಮಿ ಮುಹೂರ್ತಕ್ಕೆ ಅಷ್ಟೊಂದು ಶಕ್ತಿ ಇದೆ. ಅದು ದೇವತೆಗಳು ಓಡಾಡುವ ಸಮಯ. ಈಗ ಆ ಅದ್ಭುತ ಮಾಂತ್ರಿಕ ಶಕ್ತಿ, ಮಾಂತ್ರಿಕ ಒಂದು ಸುದ್ದಿ, ಮಾಂತ್ರಿಕ ಮಂತ್ರ ಏನು ಎಂದು ನಾವು ನೋಡೋಣ. ಚಿನ್ನದ ಬೆಳವಣಿಗೆ ತಥಾಸ್ತು, ಚಿನ್ನದ ಬೆಳವಣಿಗೆಗೆ ತಥಾಸ್ತು, ಚಿನ್ನದ ಬೆಳವಣಿಗೆಗೆ ತಥಾಸ್ತು. ಇದನ್ನು ಶಕ್ತಿಯುತ ಮಂತ್ರ ಎಂದೂ ಕರೆಯುತ್ತಾರೆ. ನೀವು ಇದನ್ನು ಪೂರ್ಣವಾಗಿ ಹೇಳಬಹುದು. ಇದು ಆಕರ್ಷಣೆಯ ನಿಯಮದ ವಿಧಾನ. ಆದ್ದರಿಂದ ಯಾರಾದರೂ ಯಾವುದೇ ನಿರ್ಬಂಧಗಳಿಲ್ಲದೆ ಇದನ್ನು ಹೇಳಬಹುದು. ಈ ಸುವರ್ಣ ಬೆಳವಣಿಗೆಯ ಮಂತ್ರವನ್ನು ನೀವು ಯಾವುದೇ ಭಾಷೆಯಲ್ಲಿ ಹೇಳಬಹುದು. ನೀವು ಯಾವುದೇ ಭಾಷೆಯನ್ನು ಮಾತನಾಡಿದರೂ ನೀವು ಅದನ್ನು ಆ ಭಾಷೆಯಲ್ಲಿ ಹೇಳಬಹುದು. ನೀವು ಅದನ್ನು ಇಂಗ್ಲಿಷಲ್ಲಿ ಹೇಳಬಹುದು, ತಮಿಳಲ್ಲಿ ಹೇಳಬಹುದು, ತೆಲುಗಲ್ಲಿ ಹೇಳಬಹುದು, ಹಿಂದಿಯಲ್ಲಿ ಹೇಳಬಹುದು, ಕನ್ನಡದಲ್ಲಿ ಹೇಳಬಹುದು ಅಥವಾ ತೆಲುಗಿನಲ್ಲಿ ಹೇಳಬಹುದು, ಯಾವುದೇ ಭಾಷೆಯಲ್ಲಿ ಹೇಳಬಹುದು. ಸ್ವರ್ಣ ವೃದ್ಧಿ ತಥಾಸ್ತು ಅಂದ್ರೆ ಚಿನ್ನದ ವೃದ್ಧಿ ಆಗಲಿ ಅಂತ ಅರ್ಥ. ಈ ಮೂರು ಪದಗಳನ್ನ ಪದೇ ಪದೇ ಹೇಳುತ್ತಿದ್ದರೆ ನೀವು ಹೇರಳವಾಗಿ ಚಿನ್ನವನ್ನ ಖರೀದಿಸಲು ಸಾಧ್ಯವಾಗುತ್ತೆ. ನಮ್ಮಲ್ಲಿ ಬಹಳಷ್ಟು ಚಿನ್ನವಿದೆ, ಅದನ್ನೆಲ್ಲ ಒತ್ತೆ ಇಟ್ಟಿದ್ದೇವೆ ಮತ್ತು ಅದನ್ನು ಬಿಡುಗಡೆ ಮಾಡಲು ನಮಗೆ ಒಂದು ಮಾರ್ಗ ಬೇಕು. ಈ ಚಿನ್ನ ಬೆಳೆಯುತ್ತಿದೆ ಎಂದು ನೀವು ಹೇಳುತ್ತಲೇ ಇರಬೇಕು. ನಿಮ್ಮ ಬಳಿ ಇಲ್ಲದಿದ್ದರೂ ಸಾಕಷ್ಟು ಚಿನ್ನ ಸಿಗುವುದು ಖಚಿತ. ಇನ್ನೇನು ಖರೀದಿಸಬೇಕೆಂದು ಯೋಚಿಸುವಂತೆ ಮಾಡುವಷ್ಟು ಚಿನ್ನ ನಿಮ್ಮ ಬಳಿ ಇರುತ್ತದೆ. ಈ ಮೂರು ಶಕ್ತಿಶಾಲಿ ಪದಗಳನ್ನ ಹೇಳಲು ಪ್ರಾರಂಭಿಸಿ ಮತ್ತು ನಿಮ್ಮ ಮನೆಗೆ ಸುಂದರವಾದ ಚಿನ್ನದ ಮೋಡಿಯನ್ನ ತರುವ ಒಂದು ಅದ್ಭುತವನ್ನ ನೀವೇ ನೋಡುವಿರಿ. ಆ ಯೋಗವು ನಿಮ್ಮನ್ನು ಅರಸಿಕೊಂಡು ಬರುತ್ತದೆ. ನೀವು ಏನನ್ನಾದರೂ ನಂಬಿದರೆ ಅದು ಖಂಡಿತವಾಗಿಯೂ ಆಗುತ್ತದೆ. ಇಲ್ಲಿ ನಂಬಿಕೆ ತುಂಬಾ ಮುಖ್ಯ. ನೀವು ಈ ಪ್ರಪಂಚಕ್ಕೆ ಏನು ಕೇಳುವಿರೋ ಅದು ನಿಮಗೆ ಕೊಟ್ಟೆ ಕೊಡುತ್ತದೆ. ನೀವು ಅದನ್ನು ನಂಬಿಕೆಯಿಂದ ಮಾಡಿದರೆ ಮಾತ್ರ ಅದು ಕೆಲಸ ಮಾಡುತ್ತದೆ. ಅದೆಲ್ಲವೂ ಆಗುತ್ತದೆಯೇ ಎಂದು ನೀವು ಮನಸ್ಸಿನಲ್ಲಿ ಸ್ವಲ್ಪ ಸಂದೇಹ ಇದ್ದರೆ ಅದು ಆಗೋದಿಲ್ಲ.
ಅದನ್ನು ನೀವು ಮಾಡಲಿಕ್ಕೆ ಹೋಗಲೇಬೇಡಿ. ಯಾವುದೇ ಸಂದೇಹವಿಲ್ಲದೆ ಮಾಡಿ, ಅದು ಖಂಡಿತವಾಗಿಯೂ ಆಗುತ್ತದೆ. ನೀವು ಏನು ಕೇಳಿದ್ರೂ ದೇವರು ಅದು ಕೊಟ್ಟೇ ಕೊಡ್ತಾನೆ. ನಾವು ಏನನ್ನಾದರೂ ಪದೇ ಪದೇ ಯೋಚಿಸಿದಾಗ ಮತ್ತು ಈ ಸುವರ್ಣ ಯೋಗವನ್ನು ಹೇಳಿದಾಗ ಈ ಸುವರ್ಣ ಜ್ಞಾನ ತಥಾಸ್ತು ನಮ್ಮ ಮನಸ್ಸಿನಲ್ಲಿ ಆಳವಾಗಿ ನೆಲೆಗೊಳ್ಳುತ್ತದೆ. ಆಗ ಅದು ನಿಜವಾಗುವ ಸಾಧ್ಯತೆ ಹೆಚ್ಚು. ಹಾಗಾಗಿ ನಾವು ನಂಬಿಕೆಯಿಂದ ಸಕಾರಾತ್ಮಕವಾಗಿ ಏನನ್ನಾದರೂ ಹೇಳಿದಾಗ ಅದು ಸಂಭವಿಸುತ್ತದೆ. ನಂಬಿಕೆಯಿಂದ ಹೇಳು, ಎಲ್ಲವೂ ಚೆನ್ನಾಗೇ ನಡೆಯುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಜೈ ಶ್ರೀರಾಮ್, ಜೈ ಭಾರತ್ ಮಾತೆ.